ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel.
Hi Kushani.
Karthik Karthik ಅಂತೇಳು.
Hi Kushani.
Hi ಮಾಡು.
ಹಾಯ್.
ನೋಡಿ ಗೈಸ್, ವ್ಲಾಗರ್ಸ್ ನೋಡಿ ಗೈಸ್, ಎಲ್ಲ ಕಡೆ ವ್ಲಾಗರ್ಸ್.
ನೋಡಿ
ನಾವು ಹೊಟ್ಟೆ ಮೇಲೆ ಯಾಕೆ ಹೊಡಿತೀವಿ?
ಹಾಯ್, ಹೊಸ ಬ್ರೋ. ನೀವು
ಎಲ್ಲ ಕಡೆ vlog.
Hi aunty, ಕರೆದಿದ್ದ. Hi Sanjay, how are you bro? Welcome to my vlog.
Thank you.
ಇವಾಗ ಆರ್ಮ್ ರೆಸ್ಲಿಂಗ್ ಮ್ಯಾಚ್ ಆಡೋಣ. Hey guys, welcome welcome back to my YouTube channel. ಇವತ್ತು ನಾರ್ಮಲ್ ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಒಂದು ಇವತ್ತು ಏನೇನು ಕೆಲಸ ಇದೆ ಅಂದರೆ, ವರುಣ್ದು ಮೂವಿ ಪ್ರೀಮಿಯರ್ ಇದೆ. ಆ ಮೂವಿ ಪ್ರೀಮಿಯರ್ಗೆ ಹೋಗಬೇಕು. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಲೇಟಾಗಿದ್ದೆ. ಲೇಟಾಗಿದ್ದು ಇವತ್ತು ಮಧ್ಯಾಹ್ನ ಜಿಮ್ಗೆ ಹೋಗೋಣ ಅಂತ ಬಂದೆ. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ ಆದಿತ್ಯ, ತೋರಿಸ್ಲಾ ನೀನು ಏನು ಮಾಡ್ತಿದ್ಯಾ ಅಂತ ತೋರಿಸ್ಲಾ? ಶಿವರಾತ್ರಿ ದಿವಸ.
Shivaratri ದಿವಸ.
ಹಾಂ.
This is still legal, man.
What is legal?
Talk about illegal stuff.
ಹೌದಾ?
Shivaratri.
ಹ್ಞೂ ಸರಿ, ಇದು ಇದು ನಿಂಗೆ ಹಾಕ್ತೀನಿ. Hello Mister Aditya Parmar.
How you, sir?
I am all good. Hi Mister Megan.
Hello.
Adityan girl friend, sorry, boy friend. So ಅದೇ ನಮ್ಮ ಜಿಮ್ ಹಾಳು ಮಾಡೋಕ್ಕೆ ಅಂತ ಕರೆದ ಇಲ್ಲಿಗೆ, ಕಾಫಿ ಕೊಡ್ತೀನಿ ಅಂತ. ನಾವು ಜಿಮ್ಗೆ ಹೋಗ್ತಾ ಇದ್ವಿ.
ನಾನು ಜಿಮ್ಮಿಗೆ ಹೋಗ್ತೀನಿ.
ನೀನು ಜಿಮ್ಮಿಗೆ? ತೋರ್ಸು ಮಸಲ್ಸು.
ಫೋಟೋ ಹಾಕ್ತೀನಿ.
T shirt S ಆ, X S ಆ?
ಅವ್ನಿಗೆ ಕಳಿಸ್ತೀನಿ, ಇಲ್ಲಿ ಒಂದು ಪಾಪ್ ಅಪ್ ಹಾಕು.
ಅಲ್ಲ ಹೇಳು, ಎಕ್ಸಾ ಎಸ್ ಎಸ್ ಬೆಸ್ಟ್ ಫಾರ್ಮ್ ಬಿಟ್ಟಾಕು. ಈ ಸ್ಟಾರ್ಟ್ ಮಾಡಿದಾಗ ನಾನು ಅವನು ಜಿಮ್ ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ನೈನ್ಟೀನಲ್ಲಿ. ಇಬ್ಬರು ಜೊತೆಗೆ ಸ್ಟಾರ್ಟ್ ಮಾಡಿದ್ದು. ಸಕ್ಕದಾಗಿತ್ತು ಫಿಸಿಕ್. ಇವಾಗ
ಇವಾಗ ಒಂದು ಆಕ್ಸಿಡೆಂಟ್ ಆದ್ಮೇಲೆ ಫಿಸಿಕ್ ಹೋಗಿದೆ.
ಆಕ್ಸಿಡೆಂಟ್ ಆಗಿ ಒಂದು ವರ್ಷ ಆಯ್ತು.
ಅದಕ್ಕೆ.
ಆಕ್ಸಿಡೆಂಟ್ ಆದವರೆಲ್ಲ ರಿಕವರ್ ಆಗ್ಬಿಟ್ರು, ನೀನಿನ್ನ ರಿಕವರ್ ಆಗಿಲ್ಲ.
ಇಲ್ಲಪ್ಪ, ಬೈಕ್ ರಿಕವರ್ ಆಯ್ತಷ್ಟೇ.
ಅಲ್ಲ, ಬೈಕ್ ರಿಕವರ್ ಆಗಿ ಬೈಕ್ ಬೈಕು ಸೆಲ್ ಆಗ್ಬಿಡ್ತು. ಇವನ್ ಹೌದಾ?
ಇವತ್ತೇ ಸೇಲ್ ಆಯ್ತಪ್ಪ.
ಇವನ್ ರಿಕವರ್ ಆಗಿಲ್ಲ ಇವತ್ತು ನೋಡು. ಹಿಂಗಾದ್ರೆ ಹೆಂಗೆ?
ಸ್ಟಾರ್ಟ್ ಮಾಡಿದ್ದೀನಿ.
ಏನ್ ಸ್ಟಾರ್ಟ್ ಮಾಡಿದ್ಯಾ? ಏನ್ ಸ್ಟಾರ್ಟ್ ಮಾಡಿದ್ಯಾ?
ಇವತ್ತು ಎಲ್ಲ ಆರ್ಡರ್ ಮಾಡ್ಬೇಕು.
ಏನ್ ಆರ್ಡರ್ ಮಾಡಬೇಕು?
ನ್ಯೂಟ್ರಿಷನ್.
ಹೌದಾ? ದುಡ್ಡು ಬಂತಿದ್ಯಾ? ಓ ಬಿಡು ಬಿಡು, ದುಡ್ಡು ಬಂದಿದೆ ನೋಡು. ಅವ್ನ ಮುಖದಲ್ಲಿ ಸ್ಮೈಲ್ ನೋಡು, ದುಡ್ಡು ಬಂದಿದ ತಕ್ಷಣ. ಹುಡುಗಂಗೆ. ಓ, this is Arjun. ನಮ್ಮ ಕ್ಯಾಮ್ರಾ ಕ್ಲೀನ್ ಆಗಿದೆ, ಆದ್ರೆ ಒಂದ್ಸತಿ ಫೋನ್ ಬಿದ್ದಾಗಿಂದ ಕೆಲವು ಸತಿ ಫ್ಲಿಕರ್ ಆಗ್ತಾ ಇದೆ.
ಫಸ್ಟ್ ಕ್ಲೀನ್ ಆಗಿಲ್ಲ.
ಬಟ್ ಏನು ಮಾಡೋದು, ಬಡವ್ರ ಫೋನು, ಅಡ್ಜಸ್ಟ್ ಮಾಡ್ಕೊಬೇಕು.
ಐಫೋನ್ ಥರ್ಟೀನ್ ಪ್ರೋ ಮ್ಯಾಕ್ಸ್ ಬಡವ್ರ ಫೋನ್.
ಹೌದು, ನಾಲ್ಕು ವರ್ಷ ಆಯ್ತು ಫೋನ್ ಬಂದು.
ಒನ್ ಪ್ಲಸ್.
ಗೈಸ್, ಅವನು ಐಫೋನ್ ಲೆವೆನ್ ಇಂದ ಟ್ರೈ ಮಾಡ್ತಾನೆ ಇದ್ದಾನೆ, ಸೆವೆನ್ ಇಂದ ಮೇಲೆ ಹೋಗಿಲ್ಲ.
ಈ ತರ ಫ್ರೆಂಡ್ಸ್ ಇದೆ, ಎಲ್ಲಪ್ಪ ದುಡ್ಡು ಹೋಗೋದು?
ಹಾ.
ಪಾರ್ಟೀಸ್ ಅಲ್ಲಿ.
ಹೌದು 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 ಪ್ರೊಡಕ್ಟಿವ್ ಗರ್ಲ್ ಫ್ರೆಂಡ್ ಇಟ್ಕೊಂಡಿರೋ ನಾನಾ ನೀನಾ?
ಏ, hello.
ಯಾ ಮಚ್ಚ, ಪ್ರೊಡಕ್ಟಿವ್ ಗರ್ಲ್ ಫ್ರೆಂಡ್ ನನ್ಗ ನಿನ್ಗ?
ಟ್ಯಾಗ್ ಮಾಡು.
ಅದೇ.
I ಸಮಥಿಂಗ್ ವರ್ಸ್ಟ್
ಹೇಳಿ, ಏನಾರ ಹೇಳ್ಕೊ, ಏನಾರ ಹೇಳ್ಕೊ.
ನೀನ್ ಕಟ್ ಮಾಡ್ಬಿಡ್ತೀಯ.
ನಾನು ಕಟ್ಟೆ ಮಾಡಲ್ಲ, ಹೇಳ್ಕೊ, ಏನಾರ ಹೇಳ್ಕೊ. ಸೊ ಗೈಸ್ ಅಷ್ಟೇ, ಇವಾಗ ಆದಿತ್ಯನ ಒಂದು ಸ್ವಲ್ಪ ಮೀಟ್ ಮಾಡಿ ಮಾತಾಡ್ಸ್ಕೊಂಡು ಅವನ ಕಷ್ಟ ಸುಖಗಳ ಬಗ್ಗೆ ಮಾತಾಡ್ಕೊಂಡು ಜಿಮ್ಗೆ ಹೋಗೋಣ.
ಬರೀ ಸುಖನೇ ಇದೆ, ಕಷ್ಟ ಇಲ್ಲ ಲೈಫಲ್ಲಿ.
ಹಾಂ ಗೈಸ್, ಜಸ್ಟ್ ಜಿಮ್ಮಿಗೆ ಬಂದಿದ್ವಿ, ವರ್ಕೌಟ್ ಮುಗೀತು. ನಾನು ಅರ್ಜುನು, ಆದಿತ್ಯ ಬಂದಿಲ್ಲ. ಅವನಿಗೆ ಈ ಜಿಮ್ಮಿಗೆ ಏನೋ ಬರೋಕ್ಕೆ ಇಷ್ಟ ಇಲ್ಲ, ಅವ್ನು ಬೇರೆ ಜಿಮ್ಗೆ ಹೋಗ್ತಾನೆ. ಸೊ ಎಸ್, ಒಂದು ಕ್ವಿಕ್ ಫಿಸಿಕ್ ಚೆಕ್. ಈ ನಡುವೆ ಅಷ್ಟು ರೆಗ್ಯುಲರ್ ಆಗಿಲ್ಲ, ಜಾಸ್ತಿ ತಿಂತಾ ಇದ್ದೀನಿ, ಹೆವಿ ಫ್ಯಾಟ್ ಬಿಲ್ಡ್ ಆಗಿಬಿಟ್ಟಿದೆ. ಬಟ್ ಅಂದರೂ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ ಆಚೆದೆಲ್ಲ ಕಟ್ ಡೌನ್ ಮಾಡೋಕ್ಕೆ. ಬಟ್ ಸದ್ಯಕ್ಕೆ ಶುಗರ್ ಎಲ್ಲ ಕಟ್ ಡೌನ್ ಮಾಡಿದ್ದೀನಿ ಆ್ಯಂಡ್ ಪ್ರೋಟೀನ್ ಇಂಟೇಕ್ ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದೆ ತಿನ್ನೋದು. ಮದುವೆ ಅದು ಇದು ಎಲ್ಲ ಐತಲ್ಲ, ಸೊ ಜಿಮ್ಮು ಹೋಗೋಕ್ಕಾಗಿಲ್ಲ, ಏನಕ್ಕೂ ಟೈಮ್ ಸಿಕ್ಕಿಲ್ಲ. ಬಟ್ ಇನ್ಮೇಲಿಂದ ಫಿಟ್ನೆಸ್ ವಾಪಸ್ ಬ್ಯಾಕ್ ಟು ಟ್ರ್ಯಾಕ್ ಬರಬೇಕು. ಸೊ ಎಸ್, ಇವಾಗ ಅಷ್ಟೇ, ಹೋಗೋಣ ಬನ್ನಿ ಮನೆಗೆ. ಪ್ಲೀಸ್, ನಾನು ಇವಾಗ ಹಾಕಿದ್ದೀನಲ್ಲ ಈ ಜಿಮ್ ಬಟ್ಟೆ, ಇದು ಮತ್ತು ಈ ಪ್ಯಾಂಟು ಎರಡೂ ಕೂಡ ಗೆಸ್ ಮಾಡಿ ಎಷ್ಟು ಇಯರ್ಸ್ ಇರ್ಬೋದು ಮಚ್ಚ, ಗೆಸ್ ಮಾಡಿ ಎಷ್ಟು ಇಯರ್ಸ್ ಇರ್ಬೋದು ಮಚ್ಚ ಈ ಶರ್ಟು ಮತ್ತು ಈ ಪ್ಯಾಂಟ್ ಎರಡೂ.
Five years.
ಕಪ್ಪ ಇಲ್ಲ, ಇನ್ನೂ ಜಾಸ್ತಿ,
Seven.
Seven years ಆಗಿದೆ. ಗೈಸ್, ನಾನು ಇದೆರಡು ಬಟ್ಟೆ ತಗೊಂಡು ಇವತ್ತು ಅದಕ್ಕೆ ಹಾಕೊಂಬಂದೆ. ಎಷ್ಟೊಂದು ದಿವಸ ಆಗಿದೆ, ಕರೆಕ್ಟಾಗಿರುತ್ತಾ ಅಥವಾ ಏನದು ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿ ಆಗುತ್ತಾ, ಹೆಂಗೆ ಕಾಣುತ್ತೆ ಅಂತ ಸುಮ್ಮನೆ ಎಷ್ಟೊಂದು ದಿವಸ ಆದಮೇಲೆ ಅಂತ ಹಾಕ್ಕೊಂಡೆ. ಬಟ್ ಈ ಬಟ್ಟೆಗೆ ಏಳು ವರ್ಷ ಆಗಿದೆ. ನನ್ನ ಲೈಫಲ್ಲೇ ಜಿಮ್ಮಿಗೆ ಅಂತ ತಗೊಂಡಿದ್ದು ಫಸ್ಟು ಜಿಮ್ ವೆಸ್ಟು ಅಥವಾ ಫಸ್ಟ್ ಜಿಮ್ ವೇರು ಅಥವಾ first gym pant. Gym pant ಅಂತಲೇ ಇರಲಿಲ್ಲ ನನ್ನ ಹತ್ರ, ತೊಗೊಂಡಿದ್ದೆ ಇದೇ ಫಸ್ಟು. ಅದಕ್ಕೆ ಯಾವ ಥರ ಫೀಲ್ ಇರುತ್ತೆ ಅಂತ ಹಾಕ್ಕೊಂಡೆ. ಮತ್ತು ಇನ್ನೊಂದೇನೆಂದರೆ, ನನಗೆ ನನ್ನ ಇಡೀ ಫಿಟ್ನೆಸ್ ಜರ್ನಿದೇ ಒಂದು ವ್ಲಾಗ್ ಮಾಡ್ಬೇಕಂತ ಆಸೆ. ಅಂದರೆ ಫಿಟ್ನೆಸ್ ಹೆಂಗೆ ಸ್ಟಾರ್ಟ್ ಆಯಿತು, ನಾನು ಹೆಂಗೆ ಸ್ಟಾರ್ಟ್ ಮಾಡಿದೆ, ನಾನು ಬ್ಯಾಕು ಟೂ ತೌಸಂಡ್ ನೈನ್ಟೀನಲ್ಲಿ ಸ್ಟಾರ್ಟ್ ಮಾಡಿದ್ದು ನಂದು ಇಡೀ ಫಿಟ್ನೆಸ್ ಜರ್ನಿಗೆ. ನಾನು ಆದಿತ್ಯ ಅಂದರೆ ಸ್ಟಾರ್ಟಿಂಗ್ ಜಿಮ್ಮಿಗೆ ಹೋಗಿದ್ದೆ ಒಂದು ಸ್ವಲ್ಪ ದಿವಸ. ಬಟ್ ಒಂದೊಂದು ಟ್ರೈನರ್ ಒಂದೊಂದು ಹೇಳೋರು, ಅದು ಮಾಡು ಬಾಡಿ ಬರುತ್ತೆ, ಇದು ಮಾಡು ಬಾಡಿ ಬರುತ್ತೆ, ಇದು ತಿಂದರೆ ಬಾಡಿ ಬರುತ್ತೆ ಅಂತ. ನನಗೆ ಯಾವ ಥರ ಕನ್ಫ್ಯೂಷನ್ ಸ್ಟಾರ್ಟ್ ಆಯ್ತು ಅಂದರೆ, ಅಲ್ಲ ಒಬ್ಬೊಬ್ರು ಒಂದೊಂದು ಹೇಳ್ತಾರಲ್ಲ, ಬಟ್ ಆ್ಯಕ್ಚುಲಾಗಿ ಏನು ಮಾಡಿದ್ರೆ ಬಾಡಿ ಬರುತ್ತೆ, ಆ್ಯಕ್ಚುಲಾಗಿ ಹೆಂಗೆ ಬಾಡಿ ಮಾಡಬೇಕು ಅಂತ ತಿಳ್ಕೊಳಕ್ಕೆ ನನಗಾಗಿಲ್ಲ. ಎಷ್ಟೊಂದು ಜನ ಜಿಮ್ಮಲ್ಲಿ ಲೋಕಲ್ ಟ್ರೈನರ್ಸ್ ಇರ್ತಾರೆ, ಕೆಲವು ಎಕ್ಸಸೈಸ್ಗಳು ತಿಳ್ಕೊಂಡು ಟ್ರೈನ್ ಮಾಡ್ತಾರೆ. ಬಟ್ ನನಗೆ ಆ ಥರ ಟ್ರೈನರ್ ಆಗೋಕ್ಕೆ ಇಷ್ಟ ಇರಲಿಲ್ಲ. ಸೊ ನಾನೇನು ಮಾಡಿದೆ, ಮೂರು ಡಿಫ್ರೆಂಟ್ ಇನ್ಸ್ಟಿಟ್ಯೂಟಿಂದ ಕೋರ್ಸ್ ಮಾಡಿದ್ದೀನಿ. ಕೋರ್ಸ್ ಮಾಡಿ ಸರ್ಟಿಫಿಕೇಷನ್ ಮಾಡಿ ಫಿಟ್ನೆಸ್ ಹೆಂಗೆ ವರ್ಕ್ ಆಗುತ್ತೆ, ಮಸಲ್ಸ್ ಹೆಂಗೆ ವರ್ಕ್ ಆಗುತ್ತೆ, ಆಮೇಲೆ ನ್ಯೂಟ್ರಿಷನ್ ಹೆಂಗೆ ವರ್ಕ್ ಆಗುತ್ತೆ, ಅದೆಲ್ಲ ನಾನೇ ಪರ್ಸ್ನಲಿ ಕಲ್ತ್ಕೊಂಡು ತಿಳ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿದ್ದು. ಆ ಇಡೀ ಜರ್ನಿದು ಒಂದು ವ್ಲಾಗಲ್ಲಿ ಮಾಡ್ತೀನಿ, ಚೆನ್ನಾಗಿರುತ್ತೆ ಕಂಪ್ಲೀಟ್ ಫಿಟ್ನೆಸ್ ಜರ್ನಿ. ಅಂದರೆ ತುಂಬ ಜನಕ್ಕೆ ಇನ್ಫಾರ್ಮೇಟಿವ್ ಆಗು ಇರುತ್ತೆ. ಮತ್ತು ಇವಾಗ ನಾನು ಏಯ್ಟೀನಲ್ಲಿದ್ದಾಗ ನನಗೆ ನಾನು ಜೋಶಲ್ಲಿ ಸ್ಟಾರ್ಟ್ ಮಾಡಿದ್ದು ಫಿಟ್ನೆಸ್ಸು. ಸೊ ನಂತರ ಯಾವುದಾದ್ರೂ ಇನ್ನೊಂದು ಮೋಟಿವೇಟ್ ಆಗಿರೋ ಹುಡುಗ ಇದ್ದರೆ ಅವನಿಗೆ ಆ ವಿಡಿಯೋ ನೋಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದು ಡಿಫ್ರೆಂಟ್ ವ್ಲಾಗಲ್ಲಿ ಮಾಡ್ತೀನಿ. ಇವಾಗ ಜಿಮ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ರೆಡಿ ಆಗಿಬಿಟ್ಟು ಆಮೇಲೆ ಊಟ ತಿಂದು ಒಂದು ರೌಂಡು ವರುಣ್ದು ಮೂವಿ ಪ್ರೀಮಿಯರ್ಗೆ ಹೋಗಬೇಕು. Let's go. ಬೇಸಿಗೆ ಸ್ಟಾರ್ಟ್ ಆಗಿದೆ. ಬೇಸಿಗೆ ಸ್ಟಾರ್ಟ್ ಆಗಿರೋದ್ರಿಂದ ಎಳ್ನೀರು ಡೈಲಿ ಕುಡಿಯೋದು ಅಭ್ಯಾಸ ಮಾಡ್ಕೊಂಡಿದ್ದೀವಿ.
ಒಂಥರ ಬಾಡಿ ತಂಪಾಗಿ ಇಡುತ್ತೆ, ಆಮೇಲೆ ಏನದು ಸ್ಕಿನ್ನ ತುಂಬ ಕ್ಲಿಯರ್ ಮಾಡುತ್ತೆ ಆ್ಯಂಡ್ ಯಂಗ್ ಲುಕ್ ಬರುತ್ತೆ. ಸೊ ಅದಕ್ಕೆ ಎಳ್ನೀರಿಗೆ ಒಂಥರ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಅಣ್ಣ, ಒಂದು ಸ್ಟ್ರಾ. ಅದಕ್ಕೆ ಎಳ್ನೀರಿಗೆ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಡೈಲಿ ಬೇಸಿಗೆಯಲ್ಲಿ ಯಾರಾದ್ರು ಆಚೆ ಓಡಾಡ್ತೀರಾ ಎಲ್ಲರೂ ದಿನಕ್ಕೆ ಒಂದು ಎಳ್ನೀರಾದ್ರೂ ಕುಡೀರಿ, ಮೂವತ್ತು ರೂಪಾಯಿಗೆ ಸಿಗುತ್ತೆ ಆರಾಮಾಗೆ. ಸೊ ಅಭ್ಯಾಸ ಮಾಡ್ಕೊಳ್ಳಿ, ಒಳ್ಳೇದು ಬಾಡಿಗೆ, ತಂಪಾಗಿರುತ್ತೆ. ಗೈಸ್ ಜಸ್ಟ್ ಮನೆಗೆ ಹೋಗಿ ನೀಟಾಗೆಲ್ಲ ರೆಡಿಯಾಗಿ ಸಕ್ಕದಾಗೆ ಬಟ್ಟೆ ಎಲ್ಲ ಹಾಕೊಂಡು ಇವಾಗ ವರುಣ್ದು ಪ್ರೀಮಿಯರ್ಗೆ ಹೋಗ್ತಾ ಇದ್ದೀನಿ. ವರುಣ್ ಮುಂದೆ ಒಂದು ವರ್ಣಲ್ಲಿ ಹೋಗ್ತಾ ಇದ್ದಾನೆ, ನಾನು ಅರ್ಜುನ್ ಜೊತೆ. ಅರ್ಜುನ್ ಸಖತ್ತಾಗಿ ಕಾಣಿಸ್ತಾ ಇದ್ದಾನೆ ಫುಲ್ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ. ಮಚ್ಚ ನೀನು ಬ್ಲ್ಯಾಕು, ನಾನು ವೈಟ್ ಮಚ್ಚ.
ಪರ್ಫೆಕ್ಟ್.
ನಾನು ಲೈಟ್ ಕಲರು, ಅವನು ಡಾರ್ಕ್ ಕಲರ್, ಚೆನ್ನಾಗಿದೆ. ಸೊ ಅದೇ ಗೈಸ್ ಅರ್ಜುನ್ ಕಾರ್ ನೋಡಿ ಸಕ್ಕದಾಗಿದೆ, ಅದೇ ಒಳ್ಳೆ ಸನ್ ರೂಫು. ಕಾ ನೀನು ಕಾರ್ ಬಗ್ಗೆ ಮಾತಾಡಿದ ತಕ್ಷಣ ಫುಲ್ ಸ್ಮೈಲ್ ಅಲ್ಲ ನಿಂದು, ಸ್ಪೇಷಿಯಸ್ ಆಗಿ ದೊಡ್ಡದಾಗಿದೆ ಈ ಒಂದು ಕಾರು. ಸೊ ಇವಾಗ ಹೋಗಿ ವರುಣ್ದು ಪ್ರೀಮಿಯರ್ ನೋಡೋಣ, ಅಲ್ಲಿ ಯಾರ್ಯಾರು ಬಂದಿದ್ದಾರೆ ಮತ್ತೆ ಒಂದು ಮೂವಿ ಹೆಂಗಿದೆ, ಮೂವಿ ಹಾಂ ಮೂವಿ ಹೆಂಗಿದೆ ಅದೆಲ್ಲ ನೋಡಿಕೊಂಡು ಹಂಗೆ ಕುಶಾನಿನೂ ಇದ್ದಾಳೆ, ವರುಣ್ ಅವರಮ್ಮ ಎಲ್ಲ ಅಲ್ಲೇ ಒಳಗಡೆ ಇದ್ದಾರೆ. ಅವ್ರನ್ನೆಲ್ಲ ಒಂದ್ ರೌಂಡ್ ಮಾತಾಡ್ಸ್ಕೊಂಡು, ಸೂರ್ಯ ಅಭಿ ಎಲ್ಲ ಇದ್ದಾರೆ, ಯಾರು ಇದ್ದಾರೆ ಎಲ್ಲ ಮಾತಾಡ್ಸ್ಕೊಂಡು ಒಂದ್ ರೌಂಡು ಏನೇನು ಮಾಡ್ತೀವಿ, ಒಳ್ಳೆ ಮಜಾ ಮಾಡ್ತೀವಿ, ತೋರಿಸ್ತೀನಿ ಬನ್ನಿ ಹೋಗೋಣ. ಇಲ್ಲೇ ಇರೋದು ವರುಣ್ದು ಮೂವಿದು premiere show, Chamundeshwari studio and labs. So ಒಳಗೆ ಹೋಗ್ತಾ ಇದ್ದೀವಿ. ಒಳ್ಳೆ ಯಾವುದೋ ದೇವದ ಮೂವಿ ಅಂತೆ ಮಚ್ಚ, ದೇವದ movie.
ಅದಕ್ಕೆ ದೆವ್ವದ್ ನೋಡಿ, ದೆವ್ವದ ಥರ ಎಂಟ್ರೆನ್ಸ್ ಫುಲ್ ಲೈಟಿಂಗ್ ಹಾಕ್ಬಿಟ್ರೆ.
So yes, let's go. Hi Kushani, hi Kushani, hi hi cutie, ಬಾ ಬಾ ಬಾ.
Karthik Karthik ಅಂತೇಳು ಹಿಂದೆ hi ಮಾಡು.
ಗೈಸ್ ಕುಶಾನಿ ನೋಡಿ ನನ್ನ ಜೊತೆ ಯಾವಾಗಲೂ ಅಷ್ಟೇ, ಯಾವಾಗ ಕರೆದ್ರು ನೀಟಾಗಿ ಬಂದ್ಬಿಡ್ತಾಳೆ. Good girl. Guys ಇವನು ಪೋಲೋ ಹಾಕೊಂಡಿರೋದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನೋಡಿದೆ. ಇನಿ ಅವ್ನು ಕುತ್ಕೊಂಡು ಕಾರಲ್ಲಿ ಶೂಸ್ ಹಾಕೊಂತವನೆ. ನಾನು ನೋಡಿ ನನಗೆ ಶಾಕ್ ಆಗೋಯ್ತು, ಯಾರಿದು, ಯಾರೋ ಇದು ಕಾರ್ ಡಿಕ್ಕಿ ಓಪನ್ ಮಾಡ್ತಾರಲ್ಲ ಅಂತ. ಮಚ್ಚ ಫಸ್ಟ್ ಟೈಮ್ ನಾನು ಲೈಫಲ್ಲಿ ನೋಡಿಲ್ಲ ನೀನು ಈ ಥರ ಬಟ್ಟೆ ಹಾಕಿರೋದು. ಕ್ರೇಜಿ.
ಚೆನ್ನಾಗಿದೆ, ಚೆನ್ನಾಗಿಲ್ವ ಅಷ್ಟೇ.
ಏ ಸಖತ್ತಾಗಿದೆ. ನನಗೆ ಗೊತ್ತಾಗಿಲ್ಲ, ನಾನು ಯಾರೋ ಅನ್ಕೊಂಡೆ, ನಿಜ ಯಾರೋ ಅನ್ಕೊಂಡೆ.
ಅನ್ಕೊಂತೀಯಪ್ಪ, ಅನ್ಕೊಂತೀಯ, ಯಾರೋ ಅಂತ ಅನ್ಕೊಂತೀಯ ನೀನು.
ಅಲ್ಲ ಹೇರ್ ಕಟ್ಟು ಎಲ್ಲ ಚೇಂಜ್ ಮಾಡಿ. ಹಾಂ
ಅಕ್ಕನ ಮದ್ವೆ ಆಯ್ತಾ, ಎಲ್ಲ ಬಂದ್ರು, ಫ್ರೆಂಡ್ಸ್ ರಿಲೇಷನ್ಸ್ ಎಲ್ಲ ಜಾಸ್ತಿ ಬಂದ್ರು. ಅದಕ್ಕೆ ನಾವೆಲ್ಲ ಯಾರೋ ಅದು ಅದ್ರಲ್ಲಂತೂ
ಅಣ್ಣಂಗೆ ಅಣ್ಣಂಗೆ ತುಂಬ ಬೆಳಕಿದೆ ಪಾಪ, ಬಿಸಿಲು ಬಿಸಿಲು ಜಾಸ್ತಿ ಇದೆ.
ಫ್ಲಾಶ್ ಹಾಕೋ
ಮಾಮ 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 ಮಾಮ. ಗೈಸ್ ನೋಡಿ, case number four nought one poster.
ಅದು ಆದಷ್ಟು ಬೇಗ ಮಾಡಪ್ಪ. ಹೆಂಗಿದೆ ಮಚ್ಚ?
ಬೇಗ ಸಕಾಲ ಆಯ್ತು.
ಚೆನ್ನಾಗಿದೆಯಲ್ಲ?
ನಾನು ನೋಡಿಲ್ಲ ಮಧ್ಯಾಹ್ನ, ನಾನೇ ಫಸ್ಟ್ ನೋಡಿದ್ದು.
ಅಪ್ಪ ಎಲ್ಲ ಕಡೆ ವ್ಲಾಗರ್ಸು. ಅಯ್ಯೋ
ದೊಡ್ಡ ಪೋಸ್ಟ್ ನೋಡಿಲ್ಲ.
ಆಗಲ್ಲ. ನೋಡಿ ಗೈಸ್, ಇಲ್ಲಿ ವ್ಲಾಗರ್ಸ್ ನೋಡಿ ಗೈಸ್, ಎಲ್ಲ ಕಡೆ ವ್ಲಾಗರ್ಸ್.
ನೋಡಿ
ನಾವು ಹೊಟ್ಟೆ ಮೇಲೆ ಯಾಕ್ರ
ಏನ್ ಮಾಡೋಣ,
ವ್ಲಾಗರ್.
ಹೊಡಿತಿದ್ದೀರಾ?
ಒಂದೇ ಕಡೆ ಬಂದಾಗ ನಾಲ್ಕು ಜನ ಇದ್ರು. ಎಷ್ಟೇ ಜನ ನಾಲ್ಕು ಜನ.
ಆಗುತ್ತೆ ನಮ್ಮ ಫಿಲಮ್ಗೆ.
ಕುಶಾನಿ.
ಯಾರದು ಖುಷಿ? ಯಾರದು? ಯಾರು? ಅಪ್ಪು ಗೊತ್ತಾ ನಿಂಗೆ? ಅಪ್ಪು ಯಾರಂತ? ಗೈಸ್ ನೋಡಿ, ಒಳಗಡೆ ಬಂದಿದ ತಕ್ಷಣ ನಮ್ಮ ಮಿಸ್ಟರ್ ಶ್ರವಣ್ ಅವ್ರು ಬಂದಿದ್ದಾರೆ.
ಓ, ಶ್ರವಣ್ರು ಬಂದ್ರು.
ಶ್ರವಣ್ಣು, ಸಮೀರು, ಸಂಜಯ್ ಎಲ್ಲ ಬಂದಿದ್ದಾರೆ. ಹಾಯ್ ಹೊಸ ಬ್ರೋ. ನೀವು ಮೈ ಏನದು ನಾವು ನಮ್ಮ ಮದುವೆ
ಓ, ಇಲ್ಲಿ ಇನ್ನೊಂದು ವ್ಲಾಗ್ ಆಗ್ತಿದ್ಯಾ?
ಹೆಲೋ ಬ್ರದರ್, ಮದುವೆ ಲಾಸ್ಟ್
ಎಲ್ಲ ಕಡೆ ವ್ಲಾಗ್.
ಹಾಯ್ ಆಂಟಿ, ಚೆನ್ನಾಗಿದ್ದೀರಾ?
ಕರೆದಿದ್ದ, ಅದಾದ್ಮೇಲೆ ಯಾರು ಕಾಣಿಸ್ಕೊಂಡಿಲ್ಲ, ಎಲ್ಲ ಮಂಗ್ಳೂರು ಹೊರಟೋಗ್ಬಿಟ್ಟಿದ್ದೀರಾ. ಗೊತ್ತು ಬ್ರೋ, ಗೊತ್ತಾಯ್ತು ಗೊತ್ತಾಯ್ತು.
ಹಾಯ್.
ಮಿಸ್ಟರ್ ಸಂಜಯ್ ಅವರು. Hi Sanjay, how are you bro? Welcome to my vlog.
Thank you.
Guys, ಒಂದು ಇಂಪಾರ್ಟೆಂಟ್ ಅರ್ಜೆಂಟ್ ವರ್ಕ್ ಬಂತು, ಒಂದು ಫ್ಯಾಮಿಲಿ ಎಮರ್ಜೆನ್ಸಿ ಬಂತು, ಅದಕ್ಕೆ ಶೋ ಮಧ್ಯಾಹ್ನ ಆಚೆ ಬರ್ಬೇಕಾಯ್ತು. ಅರ್ಜುನ ಇದೆ ನನ್ನ ಜೊತೆ. ಅವ್ನ ಕಾರ್ ಮುಂದೆ ಪಾರ್ಕ್ ಮಾಡ್ಬಿಟ್ಟಿದ್ವಿ, ಹಿಂದೆಗಡೆ ಎಲ್ಲ ಪಾರ್ಕ್ ಮಾಡ್ಬಿಟ್ಟಿದ್ರಲ್ಲ, ಅದಕ್ಕೆ ಕಾರ್ ಎತ್ಕೊಳಕ್ ಆಗಿಲ್ಲ, ಅದಕ್ಕೆ ಆಟೋಲ್ಲಿ ಹೋಗ್ತಾ ಇದೀವಿ. ಗೈಸ್, ಇವಾಗ ತಾನೇ ಫ್ರೆಂಡ್ಸ್ನ ಮೀಟ್ ಮಾಡೋಕೆ ಬಂದೆ. ಇಲ್ಲಿ ಗೋಟ್ ಕೆಫೆ ಹತ್ರ ಬಂದ್ವಿ. ಅಯ್ಯಯ್ಯೋ, ಫೋಕಸ್ ಆಗ್ತಿಲ್ಲ. ಎಸ್, ಗೋಟ್ ಗೋಟ್ ಕೆಫೆ ಹತ್ರ ಬಂದ್ವಿ. ಮಿಸ್ಟರ್ ಪ್ರಶಾಂತ್, ಪ್ರಶಾಂತ್ ಸಿಕ್ದಾಗೆಲ್ಲ ಹಾಯ್ ಹೆಲೋ ಹಾಯ್. ಆಮೇಲೆ ತಿಲಕ್ ಅಲ್ಲಿ ಒಳಗಡೆ ಮಾತಾಡ್ತಾ ಇದ್ದಾನೆ. And Arjun as usual. Arjun guys, ಇವತ್ತು ಅರ್ಜುನು ಒಂದು ವಿಡಿಯೋ ಇದೆ ನಂತರ. ಹಾಂ ಹಾಂ ಅದು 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 ಬಿಟ್ಟಾಕು.
ಏಯ್ ಸುಮ್ಮನೆ ಇರು ಮಚ.
ಅಲ್ಲ, ಇವತ್ತು ಮಹಾಶಿವರಾತ್ರಿ ದಿವಸ ಚಿಕನ್ ತಿಂದವನ್ ಮಚ್ಚ ಅವನು ಬ್ರಾಹ್ಮಿನ್ ಆಗಿ. ಗೈಸ್, ಮಹಾಶಿವರಾತ್ರಿ ದಿವಸ ಚಿಕನ್ ತಿಂದಿದ್ದಾನೆ ಬ್ರಾಹ್ಮಿನ್ ಆಗಿ. ಇವನು ಮೇಘನ್ ಮೇಘನ್ ತಿಂದಿಲ್ಲ ಮೇಘನ್ ತಿಂದಿಲ್ಲ ಇವನು ಪನ್ನೀರ್ ತಿಂದ ಅವನು. ಏ ತಿರ್ಗೋ ಇಲ್ಲಿ, ಅಯ್ಯಂಗಾರಿ ಬ್ರಾಹ್ಮಿನ್ ನೋಡಿಲಿ.
ಚಿಕನ್ ಎಲ್ಲ ತಿಂದ್ಬಿಟ್ಟು ಆರ್ಮ್ ರೆಸ್ಲಿಂಗ್ ಕಲಿಯೋಕೆ ಎಲ್ಲಾರ್ನು ನಾಗಿ ಜೊತೆ ನನ್ ಜೊತೆ ಚಿಕನ್ ತಿಂದ್ಬಿಟ್ಟು ಎಲ್ಲಾರ್ನು ಸೋಲ್ಸ್ಬಿಟ್ಟ.
ಹಾ ಸರಿ ಬಾ ಆಡೋಣ ಬಾ, ಚಾಲೆಂಜು ಅರ್ಜುನ್ ಬಾ, ಆರ್ಮ್ ರೆಸ್ಲಿಂಗ್ ಆಡೋಣ.
ಇಲ್ಲ ಇಲ್ಲ
ನೀನು ಚಿಕನ್ ತಿಂದಿದ್ಯಾ ಅಂತ ನಾ ಹೌದಾ, ಬಾ ಬಾ ಇವಾಗ ಆರ್ಮ್ ರೆಸ್ಲಿಂಗ್ ಮ್ಯಾಚ್ ಆಡೋಣ.
ಇಲ್ಲ ಮಚ್ಚ.
ಗೈಸ್, ಅವ್ನು ಆಲ್ರೆಡಿ ಪ್ರಶಾಂತ್ ಜೊತೆ ಒಂದು ಮ್ಯಾಚ್ ಸೋತಿದ್ದಾನೆ. ಪ್ರಶಾಂತ್ ವಿನ್ ಆದ. ಬೈಸೆಪ್ಸ್ ತೋರಿಸು ಪ್ರಶಾಂತ್.
ಏಯ್ ಬೇಡ ಬೇಡ
ಉಯ್, ಏನು ವೇಸ್ಟ್ ವೇಸ್ಟ್ ಆಗಬಾರ್ದು.
ಮಚ್ಚ ಬೇಡ ಬೇಡ ಬೇಡ, ನೈಂಟಿ ಡೇಸ್ ಅದೇನೋ ಅಂತಾರಲ್ಲ ಅದು.
ನೈಂಟಿ ಡೇಸು, ಏ ನೈಂಟಿ ಡೇಸ್ ಅಲ್ಲ ಮಚ್ಚ, nine months nine months challenge. ಸರಿ, ಇವಾಗ ನಾನು ಮಿಸ್ಟರ್ ಅರ್ಜುನ್ ಜೊತೆ ಅವನ್ನ ಸೋಲ್ಸಕ್ಕೆ ಟ್ರೈ ಮಾಡ್ತೀನಿ. ಅವ್ನು ತುಂಬ ಸ್ಟ್ರಾಂಗು ಗೈಸ್.
ಏಯ್ ಮಚ್ಚ, ನಾನೇ ಸೋಲ್ಸಿ, ನೀನ್ ಸೋಲ್ಸಕ್ಕಾಗಲ್ಲ.
ಅವ್ನು ಆಲ್ಮೋಸ್ಟ್ ಒಂದು ಒನ್ ಟ್ವೆಂಟಿ ಡೇಸಿಂದ ಡೈಲಿ ಜಿಮ್ಗೆ ಹೋಗಿದ್ದಾನೆ. ನಾನು ಜಿಮ್ಗೆ ಸೆಕೆಂಡ್ ಟೂ ಡೇಸ್ ಹೋಗಿದ್ದೀನಿ ಅಷ್ಟೇ. ಸೊ ಇವಾಗ ನೋಡೋಣ, ಆಡಿ ಇವಾಗ ಆಡಿ ಪ್ರೂವ್ ಮಾಡ್ಕೊಳ್ಳೋಣ. ನನ್ನ ನನ್ನನ್ನು ನಾನು
ಹೌದು, ಅವ್ರು ಪ್ರೂವ್ ಮಾಡ್ತಾರೆ.
ನಮ್ಮ ನಮ್ಮ ನಾವೇನೋ ಪ್ರೂವ್ ಮಾಡ್ಕೊತೀವಿ.
ಅದು ಅರ್ಜುನ್ ಮೇಲೆ ಅರ್ಜುನ್ ಮೇಲೆ ಪ್ರೂವ್ ಮಾಡ್ಕೊಳ್ಳೋದು ಯಾವ್ದು?
ಅರ್ಜುನ್ ಮೇಲೆ ವಿನ್ ಆಗಿ ನಮ್ದು ನಾವೇನೋ ಪ್ರೂವ್ ಮಾಡ್ಕೊಂತೀವಿ.
ಇದು ಬೇರೆ ಇದು ಬೇರೆ ಅನ್ಬಿಟ್ಟಿದಾನಲ್ಲ, ಬಿಟ್ಕೊಡೋ ಚಾನ್ಸ್ ಇಲ್ಲಪ್ಪ.
ಬಾ ಬಾ ಬಾ, ಕೈ ಮುರಿಸ್ದಾಕಿ ಮನೆ ಕಳಿಸ್ತೀನಿ ಬಾ. ಹೌದು.
ವಾವ್, ಶಾ ನಿನ್ ಬೈಸಿಪ್ ಮಜಾಲೇನೋ ಮಾಮ. ಫೈನಲ್ ಗೆದ್ಬಿಟ್ಟ ಅರ್ಜುನ್. ಆಡಿಯನ್ಸ್ಗೆ ಏನಾದ್ರು ಹೇಳು.
ಇವಾಗ ಹೇಳು, ನಾನ್ ಪ್ರಶ್ ನಾನ್ ಪ್ರಶಾಂತಿಗೆ ಸೋತನ?
Winning winning speech winning
No I win.
ಹಾ ಮಚ್ಚ.
ಗೈಸ್ ಸೋತ್ಬಿಟ್ಟೆ. Okay boys, bye, see you, bye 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 bye. ಮಚ್ಚ ಅದೆಷ್ಟು ಅಂತ ಹೇಳ್ಬಿಟ್ಟು ನಂಗೆ ಕಾಫಿದು. ಓಕೆ, ಹೆಂಗೆ ಹೋಗೋದು ಗೈಸ್? ಇವಾಗ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿದ್ದಾಯಿತು. ಅವಾಗಲೇನೋ ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇತ್ತು ಅಂದ್ನಲ್ಲ, ಅದಕ್ಕೆ ಅರ್ಜುನ್ ಕಾರ್ ಎತ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಅವ್ನ ಕಾರಿಂದ ಎಲ್ಲ ಗಾಡಿಗಳು ಹಾಕ್ಬಿಟ್ಟಿದ್ರು. ಇವಾಗ ವಾಪಸ್ ಅವ್ನ ಗಾಡಿ ಎತ್ಕೊಳಕ್ ಹೋಗ್ತಾ ಇದ್ವಿ ಆಟೋದಲ್ಲಿ. ಅಗೇನ್ ಮನೆಯಿಂದ ವಾಪಸ್ ವಸಂತ ನಗರ ಹೋಗ್ತಾ ಇದ್ವಿ. ಇವಾಗ ಹೋಗಿ ಕಾರ್ ಎತ್ಕೊಂಡ್ ಬರೋಣ, ಮತ್ತೆ ನೈಟು ಏರ್ಪೋರ್ಟ್ ಹೋಗೋಣ, ನೋಡೋಣ ನೈಟ್ ಏನು ಮಾಡಬೇಕು.
ಹೌದು.
ಇವಾಗ ಫಸ್ಟ್ ಹೋಗಿ ಕಾರ್ ಎತ್ಕೊಂಡ್ ಬರೋಣ. ನಮ್ಮ ಬುದ್ಧಿವಂತ ಬಾಲಕ ಏನು ಮಾಡಿದಾನೆ, ತಿರ್ಗೋ ಇಲ್ಲಿ ತಿರ್ಗೋ ಇಲ್ಲಿ. ಗೈಸ್ ಅಲ್ಲಿ ಒಳಗಡೆ ಕಾರ್ ಪಾರ್ಕ್ ಮಾಡಿದೀವಿ. ಮನೆಗೆ ಹೋಗ್ಬಿಟ್ಟು ಇವಾಗ ಅಲ್ಲಿ ಅರ್ಜೆಂಟ್ ಎಮರ್ಜೆನ್ಸಿ ಅಂತ ಹೋಗಿದೀವಿ. ವಾಪಸ್ ಕಾರ್ ಎತ್ಕೊಳ್ಳೋಣ ಅಂತ ಬಂದ್ರೆ ಅಣ್ಣ ಕೀನೇ ತಗೊಂಬಂದಿಲ್ಲ. ಯಾಕೆ ಈ ತರ ಹಿಂಗೆ ನಿನ್ನ ಅರ್ಜುನ್? ಹಾ,
ಏನ್ ಮಾಡೋದು ಗುರು, ತಲೆನಲ್ಲಿ ತುಂಬಾ ಓಡ್ತಾ ಇರುತ್ತೆ.
ಏನ್ ನೋಡ್ತಿದ್ದೀನಿ ತಲೆಯಲ್ಲಿ?
ಅಯ್ಯೋ, ನಿಂದೆ ಇಂಪಾರ್ಟೆಂಟ್ ಕೆಲಸ ಓಡ್ತಾ
ಹಾ ಹೌದೌದು. ಅದಕ್ಕೆ ಇವಾಗ ಅವ್ರ ಮನೆಯವ್ರಿಗೆ ಫೋನ್ ಮಾಡಿ ಪೋರ್ಟರ್ ಮಾಡಿಸ್ತಾ ಇದ್ದಾನೆ ಬರೀ ಕೀನ. ಇವಾಗ ಇಲ್ಲಿ ಸುಮ್ಮನೆ ಕಾಯ್ಬೇಕಾ, ಅರ್ಧ ಗಂಟೆ ಕಾಯ್ಬೇಕು. ನೋಡಿ ಯಾವ ತರ ಕೆಲಸ ಕೊಡ್ತೀಯ ನನ್ಗೆ ಪಾ. ಗೈಸ್ ಇವಾಗ ಪೋರ್ಟರ್ ಮಾಡಿದಾನೆ, ಸಿಗ್ತಾ ಇಲ್ವಾ?
ಇಲ್ಲ.
ಇನ್ನೂ ಸಿಕ್ಕಿ, ಅಯ್ಯಯ್ಯೋ ಇನ್ನೂ ಸಿಕ್ಕಿಲ್ಲ. ಸೊ ಅದಕ್ಕೆ ವೆಯ್ಟಿಂಗ್. ಸೊ ಗೈಸ್ ನೋಡಿ, ನನ್ನ ಫೋನು ಬಿದ್ದ ಮೇಲಿಂದ ಏನಕ್ಕಾದ್ರು ಫೋಕಸ್ ಮಾಡಿದ್ರೆ ಹಿಂಗೆ ಜಿಂಗ್ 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 ಅಂತ ಹಿಂಗೆಲ್ಲ ಆಡುತ್ತೆ, ಏನು ಮಾಡೋಕ್ಕಾಗಲ್ಲ.
ಅವನ್ ಯಾಕಂತ ಅಂದ್ರೆ ನೀವ್ ಅನ್ಕೊಂಡೇ ಇರೋದಕ್ಕೆ ಅವನ್ ಅಲ್ಲಾಡ್ಸ್ತಾ
ಹಾ ಹೌದು ಬ್ರೋ, ಹೌದು ನಿಜ. ಸೊ ಇವಾಗ ಕೀಗೆ ಒಂದು ಸ್ವಲ್ಪ ವೆಯ್ಟ್ ಮಾಡಿ ಆಮೇಲೆ ಗಾಡಿ ಎತ್ಕೊಂಡು ಹೋಗೋಣ. ಅಲ್ಲಿ ತನಕ ಜಸ್ಟ್ ವೆಯ್ಟಿಂಗ್ ಅಷ್ಟೇ.
ಹೆಂಗೋ ಸರ್ಚಿಂಗ್ ಫಾರ್ ಟೂ ವೀಲರ್ ಅಂತ ಬರ್ತಾನೆ.
ಸಿಗುತ್ತೆ ಸಿಗುತ್ತೆ ಒಂದು ಟೂ ಮಿನಿಟ್ಸ್. ಗೈಸ್ ಇವನಿಗೆ ಪೇಷನ್ಸ್ ಇಲ್ಲ, ಆರಾಮಾಗಿರೋ ಸಿಗುತ್ತೆ. ಯಪ್ಪ ಆತರ ಅಂದ್ರೆ ಸಿಕ್ಕಾಬಡೆ ಆತರ ಪಡ್ತಾನೆ. ಗೈಸ್ ಕಾಯ್ತಾ ಇದ್ವಿ ಆ ಕೀಗೋಸ್ಕರ. ಆ ಗ್ಯಾಪಲ್ಲಿ ನಮ್ಮ ಅರ್ಜುನ್ ನೋಡಿ ನನಗೆ ಇವತ್ತು ಬೈಸೆಪ್ ವರ್ಕೌಟ್ ಮಾಡಿದ್ದೆ, ಅದಕ್ಕೆ ಬೈಸೆಪ್ ಮಸಾಜ್ ಮಾಡ್ತಾ ಇದ್ದಾನೆ ರೋಡಲ್ಲಿ. Very nice boy, very nice friend.
Hello Prashant.
ಬಾಯ್ಲಿ ಒಂದು ನಿಮಿಷ. ಗೈಸ್ ಅರ್ಜುನ್ ರೀಸೆಂಟಾಗಿ ಎಲ್ಲಿಗೆ ಹೋಗಿದ್ದೀನಿ ಟ್ರೆಕ್ಕು?
ಆ
ಎಲ್ಲಿಗೆ ಟ್ರೆಕ್ ಟ್ರೆಕ್ಕಿಂಗ್ ಹೋಗಿದ್ದು? ಕೇದಾರ್ಕಾಂತಲ್ಲ?
ನಾನೇ ಮರ್ತೋದೆ ಗುರು.
ಕೇದಾರ್ಕಾಂತ್ ತಾನೇ?
ಇಲ್ಲ, ಕುವಾರಿ ಪಾಸ್.
ಕುವಾರಿ ಪಾಸ್. ಗೈಸ್ ಅವನು ಕುವಾರಿ ಪಾಸ್ಗೆ ಟ್ರೆಕ್ಕಿಂಗ್ ಹೋಗಿದ್ದ ಹಿಮ ಹಿಮಾಲಯ ಹತ್ರ. ಸೊ ಅವಾಗ ಅವನು ನನ್ನ ಜಾಸ್ತಿ ಮಿಸ್ ಮಾಡ್ಕೊತಾ ಇದ್ದಂತೆ.
ಹೌದೌದು.
ಅವಾಗ ಅವನು ವಾಲ್ಪೇಪರ್ ಇದು ಹಾಕೊಂಡಿದ್ದ ನಂದು ಫೋಟೋ. ಅದಾದಮೇಲೆ ಇದನ್ನ ಓಪನ್ ಮಾಡಿದ್ರೆ, ಓಪನ್ ಮಾಡು, ಹಾಂ ಇದು ಓಪನ್ ಮಾಡಿದ್ರೆ ನಂದು ಒಂದು ಫೋಟೋ. ನೋಡಿ ಎಷ್ಟು ಈ ಥರ ಫ್ರೆಂಡ್ಸ್ ಇರಬೇಕು ಆಯ್ತಾ.
ಲೇ ಗೈಸ್, ಈ ಲಾಜಿಕ್ ಒಂದ್ ಸೆಕೆಂಡ್.
ಇರೋ ಇರೋ ಏ ಬಿಡು ಬಿಡು ಬಿಡು, ಏನು ಹಾಂ
ಇಲ್ಲ, ಲಾಜಿಕ್ ಏನಂದ್ರೆ ಆ ಎರಡ್ ಫೋಟೋನು ನಾನು ಬಂದ್ಮೇಲೆ ಟ್ರಿಪ್ ಇಂದ ಯೂಸ್ ಆಗಿ ಕ್ಲಿಕ್ ಆಗಿರೋದು.
ಅದು ನಾನು
ನೀವೇ ಯೋಚಿಸಿ, ನಾನು ಅಲ್ಲಿ ಹಾಕಿದ್ದೀನ, ಇವನ್ ಇಲ್ಲಿ ಹಾಕಿದಾನ ಅಂತ.
ಅದು ನನಗೆ ಗೊತ್ತಿಲ್ಲ. ಅವನು ಆ್ಯಕ್ಚುಲಿ ಅವನದು ಅವ್ನ ಗರ್ಲ್ ಫ್ರೆಂಡ್ ಹಾಕೊಂಡಿದ್ದ.
ಹಾ ಹೌದೌದು.
ಅವ್ನ ಗರ್ಲ್ ಫ್ರೆಂಡ್ನ ಮಿಸ್ ಮಾಡ್ಕೊಂತಿದ್ದಂತೆ ಅಲ್ಲಿ ಟ್ರೆಕ್ಕಿಂಗ್ ಹೋದಾಗ. ಅದಕ್ಕೆ ಏನು ಫ್ರೆಂಡ್ಸ್ನ ಮಿಸ್ ಮಾಡ್ಕೊಂಬಾರ್ದು. ಅದಕ್ಕೆ ನಾನು ಹೇಳಿದೆ ನಂದೊಂದು ಇಟ್ಕೋ, ಫ್ಯೂಚರಲ್ಲಿ ಏನಾದ್ರು ನನ್ನ ಮಿಸ್ ಮಾಡ್ಕೊಂಡ್ರೆ ಹಾಕೊಳ್ಳೋಕೆ ಹೆಲ್ಪ್ ಆಗುತ್ತೆ ಅಂತ. ಅದಕ್ಕೆ ನಂದೊಂದು ಫೋಟೋ ಹಾಕ್ಬಿಟ್ಟಿದ್ದೀನಿ. ಇದಾರು ತೆಗೆದು ತೆಗೆದು ಅಷ್ಟೇ ಬೀಳ್ತವೆ ಗೈಸ್. ಅವಾಗ್ಲಿಂದ ಕಾಯ್ತಾ ಇನ್ನೂ ಇವನ್ ಕೀ ಬಂದಿಲ್ಲ. ಇವನ್ ಕೀ ಕಾಯ್ಕೊಂಡು ಕಾಯ್ಕೊಂಡು ಏನೇನೋ ಅವಾಗ್ಲಿಂದ ಆಟ ಆಡ್ಕೊಂಡು ಕೂತಿದೀವಿ. ಇನ್ನೇನು ಬಂದರು ನಮ್ಮ ಯೂಸುಫ್ ಭಯ್ಯ, ನಮ್ಮ ಯೂಸುಫ್ ಭಯ್ಯ ನಮ್ಮ ರ್ಯಾಪಿಡೋ ಪಾರ್ಟ್ನರು, ಅವ್ರಿಗೆ ಕಾಯ್ತಾ ಇದ್ದೀವಿ. ಅವ್ರು ಬಂದಿದ ತಕ್ಷಣ ಗಾಡಿ ಎತ್ಕೊಂಡು ಹೋಗೋಣ, ಓಕೆನಾ? ಆ ಫೋಟೋ ತೆಗಿಬೇಡ, ನನ್ನ ಮೆಮೊರೀಸ್.
ಆಯ್ತು ಗುರು, ತೆಗಿಯಲ್ಲ.
True friend. Finally ನಮ್ಮ ಯೂಸುಫ್ ಭಯ್ಯ ತೆಕ್ಕೊಂಡು ಹೋದ್ರು, ಪರವಾಗಿಲ್ಲ ಬಿಡ.
ಯಾವ ಬ್ಲಾಗಲ್ಲಿ ಬರ್ತಾನಂತ
ಏನ
Karthik Gowda ಸರ್ಚ್ ಕರು, ಬ್ಲಾಗ್ ಹೋಗ.
ಗೈಸ್, ಫೈನಲಿ ನಮ್ಮ ಯೂಸುಫ್ ಭಯ್ಯ ತಂದ್ಕೊಟ್ರು ನಮಗೆ ಕೀ. ಇವಾಗ ಎತ್ಕೊಂಡು ಮನೆ ಹೋಗೋಣ. ಓ ಭಯ್ಯ ಹೋಗ್ಯಾ, ಏ ಏ ಬುದ್ಧು ಲೋಗ್ ಕ್ಯಾ ಮೇ ಕರ್ತಾ.
ಹಾ ಹಾ ಜಾರೆ ಜಾರೆ. ಗೈಸ್ ಕಮೆಂಟ್ಸ್ ಅಲ್ಲಿ ಅವ್ನಿಗೆ ಹಿಂದಿ ಹೇಳ್ಕೊಡಿ.
ನಂಗೆ ಹಿಂದಿ ಬರಲ್ಲ ಗೈಸ್, ಹಿಂದಿ ಟ್ರೈ ಮಾಡ್ತೀನಿ.
ಹಾ ಗೊತ್ತು, ಅದಕ್ಕೆ ಹೇಳ್ಕೊಡಕಂತಾರದು.
ಹಿಂದಿ ಮಾತಾಡೋ ಫ್ರೆಂಡ್ಸು ತುಂಬ ಇದ್ದಾವೆ. ಇವಾಗ ನಮ್ಮ ಫ್ರೆಂಡ್ ಆದಿತ್ಯನೇ ಇಲ್ವಾ, ಆದರೆ ಅವನು ಗುಜರಾತಿ ಮಾತಾಡ್ತಾನೆ ನಮ್ಮ ಜೊತೆ ಇದ್ದಾಗ. ನಾವೇನು ಹೆಂಗೆ ಕಲಿಯೋದು?
ಕಲಿಯೋ ಹಂಗೆ ಕೇಳಿಸ್ಕೊಂಡು ಕೇಳಿಸ್ಕೊ, ಎಲ್ಲ ಎಲ್ಲ ಭಾಷೆಗಳು ತಿಳ್ಕೊಂಡಿರ್ಬೇಕು ಬ್ರೋ.
ಕಲ್ತ್ಕೊಂಡಿದ್ದೀನಿ. ಹೌದಾ?
ಹೌದು, ನಂಗೆ ಇಂಗ್ಲಿಷ್ ಗೊತ್ತು, ಕನ್ನಡ ಗೊತ್ತು, ಹಿಂದಿ ಗೊತ್ತು, ಗುಜರಾತಿ ಗೊತ್ತು,
ನಿಂಗೆ ಯಾವ ಭಾಷೆ ಗೊತ್ತು? ಹಾಂ ಗೈಸ್, ಇವನಿಗೆ ಮ್ಯಾಕ್ಸಿಮಮ್ ಗೊತ್ತಿರೋದೆ ಆ ಗೋಲ್ಗ ಗೋಲ್ಗಪ್ಪದಲ್ಲಿ ಖಾರ ಮಾಡ್ಬೇಕಾದ್ರೆ ಇವನ್ ಅರ್ಜುನ್ ಕೇಳ್ಬೇಕು ತಮಿಳು.
ತಮಿಳ್ ಗೊತ್ತು.
ಇವಂದು ಮಾತೃಭಾಷೆ ಬಂದ್ಬಿಟ್ಟು ತಮಿಳು.
ಹಂಗೇನಿಲ್ಲ ಬ್ರೋಸ್.
ಆದ್ರೆ ಅವನಿಗೆ ತಮಿಳು ವಾಯಿ ಮೂಡು ಬಿಟ್ರೆ ಇನ್ನೇನು ಬರಲ್ಲ ತಾನೇ. ಅದು ಪಕ್ಕ ಯಾರೋ ಅವನಿಗೆ ಬೈದವ್ರೆ, ಅದಕ್ಕೆ ಅವ್ನು ತಿಳ್ಕೊಂಡವನೆ, ಇಲ್ಲ ಅವ್ನಿಗೆ ಅದು ಬರ್ತಿರ್ಲಿಲ್ಲ. ಬನ್ನಿ ಹೋಗೋಣ ವಾಪಸ್ಸು ಮನೆಗೆ. ಯಪ್ಪ ಯಪ್ಪ ಯಪ್ಪ, ಈ ಮೆತ್ತಗೆ ನಡೆಯೋ. ಬೆಟ್ ಬೆಟ್ಟಗಳು ಅರ್ಜುನ್, ನಿನ್ನ ಬೆಟ್ಟಗಳು ಅಲ್ಲಾಡುತ್ತಿವೆ. ಗೈಸ್, ನೈಟ್ ಅರ್ಜುನ್ ಎಲ್ಲ ಒಳ್ಳೆ ಎಗ್ ರೈಸ್ ಸಿಗುತ್ತೆ ಮಚ ಅಂತ ಕರ್ಕೊಂಬಂದ. ಇದು ಯಾವ ಏರಿಯಾ ಮಚ? ಯಾವ ಏರಿಯಾ ಹೇಳಿದು?
ಗೊತ್ತಿಲ್ಲ ಮಚ್ಚ, ಯಾವ ಏರಿಯಾ ಮಚ್ಚ ಇದು?
ಯಾವ ಏರಿಯಾ ಇದು?
ಇದು ರಾಜಾಜಿನಗರ, ಒರೈನ್ ಮಾಲ್ ಮುಂದೆ, ಸಾಗರ್ ಹಿಂದೆ.
ರಾಜಾಜಿನಗರ. ರೆಗ್ಯುಲರ್ ಬರ್ತೀಯಾ ಇಲ್ಲಿಗೆ?
ಹಾ ಹಾ ರೆಗ್ಯುಲರ್
ರೆಗ್ಯುಲರ್ ಆಗಿ ಬರ್ತೀಯಾ? ಸೊ ಇಲ್ಲಿ ಒಳ್ಳೆ ಎಗ್ ರೈಸ್ ಸಿಗುತ್ತೆ ಅಂತ ಕರ್ಕೊಂಬಂದ. ಏನೋ ನಾನು ಈ ಕಡೆ ಯಾವತ್ತೂ ಬಂದಿಲ್ಲ. ನನಗೆ ಮತ್ತಿಕೆರೆಯಲ್ಲಿ ಒಂದು ಜಾಗ ಇದೆ ಎಗ್ ರೈಸು, ಅಲ್ಲಿ ಸಕ್ಕರೆ ಇರುತ್ತೆ.
ಬ್ರೋ. ಇಲ್ಲಿ ಲಾಸ್ಟ್ ಫೋರ್ ಎ ಎಮ್ಗೂ ಇರುತ್ತೆ.
ನಾಲ್ಕು ಎಮ್ಗ?
ಹಾ, ನೀನು ನೈಟ್ ಶೋಗೆ ಯಾವತ್ತಂದ್ರೂ ಬರ್ತಾ ಇದ್ದೀರಾ ಅಂದ್ರೆ ಒರೈನ್ ಮಾಲಿಗೆಲ್ಲ ಇಲ್ಲಿ ಬನ್ನಿ, ಸಕ್ಕತ್ತಾಗಿರುತ್ತೆ.
ಹೌದಾ? ಸೂಪರ್ ಸೂಪರ್. ಏನೋ ಟ್ರೈ ಮಾಡೋಣ. P G P G M ಅಂತೆ. ಇಲ್ಲಿ ಒರೈನ್ ಒರೈನ್ ಮಾಲ್ ಇದೆಯಲ್ಲ, ಒರೈನ್ ಮಾಲ್ ರೋಡ್ ಹಂಗೆ ಸ್ಟ್ರೇಟ್ ಬಂದರೆ ಇಲ್ಲೇ ಲೆಫ್ಟಲ್ಲಿ ಸಿಗುತ್ತೆ ಈ ಜಾಗ.
ಯೂಟ್ಯೂಬಲ್ಲಿ ಜನರು ಗೊತ್ತಾಗುತ್ತೆ ರಾತ್ರಿ ತೆಗ್ದಿರ್ತೀರಾ ಅಂತ.
ಸೊ ಅದೇ ಏನೇನು
ಎಷ್ಟೊತ್ತನಕ ತೆಗ್ದಿರ್ತಾನ ಅಣ್ಣ?
ಎಷ್ಟೊತ್ತನಕ ಅಣ್ಣ? ಒಂದು ಗಂಟೆ ಒಂದೂವರೆ ಅಷ್ಟೇನಾ?
ಒಂದೂವರೆ. ಹಾ,
ಇದು ನಾಲ್ಕು ಗಂಟೆಯಿಂದ?
ನಾಲ್ಕು ಗಂಟೆ ಮುಂಚೆ ತೆಗ್ದಿದ್ರಲ್ಲ. ಹಾ, ಎರಡು ಗಂಟೆ.
ಹೌದಾ?
ಹೌದಾ,
ನೋಡಿ, ಅಷ್ಟೊತ್ತಲ್ಲಿ ಏನಾದ್ರು ನೀಟಾಗಿ ಹೊಟ್ಟೆ ಹಸಿದ್ರೆ ಅಥವಾ ನಿದ್ದೆ ಬಂದಿಲ್ಲ ಅಂದ್ರೆ ಬಂದಿಲ್ಲ, ಒಂದು ರೌಂಡ್ ಆರಾಮಾಗಿ ತಿನ್ಕೊಬೋದು. ಸೊ ಇವಾಗ ನಾನು ಡಬಲ್ ಎಗ್ ರೈಸ್ ಹೇಳಿದ್ದೀನಿ, ನೋಡೋಣ ತಿನ್ನೋಣ. Is just ಬಂದಿದೆ ನಮ್ಮದು ಎಗ್ ರೈಸು. ಹೆಂಗಿದೆ ಟೇಸ್ಟು?
ಸಕ್ಕತ್ತಾಗಿದೆ.
ಸಖತ್ತಿದ್ಯಾ? ಹೆಂಗಿದೆ ಮಚ್ಚ?
ಚೆನ್ನಾಗಿದೆ.
ಸಖತ್ತಾಗಿದೆ ಗೈಸು. ಇವಾಗ ನಾನು ತಿಂತೀನಿ, ತಿಂದು ಖಾಲಿ ಮಾಡ್ತೀನಿ, ರಿವ್ಯೂ ಹೇಳ್ತೀನಿ. ಗೈಸ್, ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ. ಅಬ್ಬಾ, ಪಿಕಪ್ಸ್ ಬರ್ತಾ ಇದೆ. ಆಲ್ಮೋಸ್ಟ್ ಮುಗಿಸಿದೀನಿ ನೋಡಿ, ಇಡೀ ಪ್ಲೇಟ್ ಮುಗಿಸಿದೀನಿ. ಸಕ್ಕತ್ತಾಗಿದೆ ಟೇಸ್ಟು.
ಇವಾಗ ಇದನ್ನು ತಿನ್ಕೊಂಡು ಫಸ್ಟ್ ನೀರು ಕುಡ್ದು ಆಮೇಲೆ ಮನೆಗೆ ಹೋಗ್ಬೇಕು. ಸೊ ಈ ವ್ಲಾಗು ಇಲ್ಲಿಗೆ ಮುಗಿಸ್ತೀನಿ. Thank you so much for watching. ಒಂದು ಫುಲ್ ಡೇ ನಾನು ಏನೇನು ಮಾಡಿದ್ದೀನಿ ಅದೆಲ್ಲ ತೋರಿಸ್ತೀನಿ. ಮತ್ತು ಇನ್ಮೇಲೆ ರೆಗ್ಯುಲರ್ ಆಗಿ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿನ್ನೆ ಒಂದು ವ್ಲಾಗ್ ಆಲ್ರೆಡಿ ಪೋಸ್ಟ್ ಮಾಡಿದೆ, ಇದು ಇನ್ನೊಂದು ವ್ಲಾಗು. ಸೊ ನಾಳೆ ನೀವು ಇನ್ನೊಂದು ಬರುತ್ತೆ, ಎವ್ರಿ ಡೇ ಒಂದೊಂದು ವ್ಲಾಗ್ ಬಂದೇ ಬರುತ್ತೆ, ಅದು ನನ್ನ ಪ್ರಾಮಿಸು. ಇನ್ಮೇಲೆ ಟೆನ್ ಡೇಸ್ಗೆ ಡಿಸಪೇರ್ ಆಗೋದು ಹಾಗೆಲ್ಲ ಮಾಡಲ್ಲ, ಡೈಲಿ ವ್ಲಾಗ್ ಮಾಡೇ ಮಾಡ್ತೀನಿ, ಡೈಲಿ ಶೂಟ್ ಮಾಡೇ ಮಾಡ್ತೀನಿ. So thank you so much for the love ಎಲ್ಲರಿಗೂ. Thanks for watching. Thank you Arjun, full day ನನ್ನ ಜೊತೆ ಸ್ಪೆಂಡ್ ಮಾಡೋಕ್ಕೆ. Thank you Megan. Yes, so thanks for watching. Bye, see you in the next vlog. ನಾಳೆ ಸಿಗ್ತೀನಿ.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then, keep watching, guys. Bye bye.